ನಮಸ್ಕಾರ ಸ್ನೇಹಿತರೆ, ಕಾಶ್ಮೀರ ಅಂದರೆ ನಮ್ಮ ಕಣ್ಣು ಮುಂದೆ ಒಂದು ಸ್ವರ್ಗವೇ ಬಂದ ಹಾಗೆ ಭಾಸವಾಗುತ್ತೆ. ಏಕೆಂದರೆ ಅಲ್ಲಿನ ಮನಮೋಹಕ ದೃಶ್ಯಗಳು ಆ ಥರ ಇದೆ. ಈ ಮನಮೋಹಕ ದೃಶ್ಯಗಳನ್ನು ನೋಡಿ ಕಣ್ತುಂಬಿಕೊಳ್ಳಬೇಕು ಎಂದು ಪ್ರವಾಸಕ್ಕೆ ಹೋಗಿದ್ದವರು ಮತ್ತೆ ಪುನಃ ಬರುವುದೇ ಇಲ್ಲ. ಕೇಳೋದಕ್ಕೆ ಎಷ್ಟು ಕಷ್ಟ ಆಗಿದೆ ಅಲ್ವಾ ಸ್ನೇಹಿತರೆ? ಹೌದು, ನಾನು ಈಗ ಮಾತನಾಡಲು ಹೊರಟಿರುವ ವಿಷಯವೇನೆಂದರೆ ಟೆರರಿಸ್ಟ್ಗಳಿಂದ ತಮ್ಮ ಪ್ರಾಣವನ್ನು ಬಿಟ್ಟ ಆ ಪ್ರವಾಸಿಗರ ಬಗ್ಗೆ. ಕುಟುಂಬದ ಜೊತೆ ಎಲ್ಲರೂ ಇರ್ತಾರಂತೆ, ಹೆಣ್ಮಕ್ಳು ಮತ್ತು ಚಿಕ್ಕ ಮಕ್ಳುಗಳನ್ನ ಸಪ್ರೇಟ್ ನಿಲ್ಲಿಸ್ತಾರಂತೆ, ಗಂಡಸರುಗಳನ್ನ ಸಪ್ರೇಟಾಗಿ ನಿಲ್ಲಿಸ್ತಾರಂತೆ. ನಿಲ್ಲಿಸ್ಬಿಟ್ಟು ನೀವು ಯಾವ ಧರ್ಮ ಅಂತ ಕೇಳ್ತಾರಂತೆ. ಅವ್ರು ಯಾವುದೋ ಒಂದು ಧರ್ಮದ ಹೆಸರು ಹೇಳಿದಾಗ ಓಕೆ ನೀವು ನಮ್ಮ ಧರ್ಮದರಲ್ಲ ಅಂತ ಗೊತ್ತಾದಮೇಲೆ ಅವರಿಗೆ ಗುಂಡಿಕ್ಕಿ ಅವರ ಕುಟುಂಬದ ಮುಂದೆನೇ ಸಾಯಿಸ್ತಾರಂತೆ. ಇದು ಯಾವುದೋ ಮೂವಿಲಿ ನೋಡಿರ್ತಕ್ಕಂಥ ದೃಶ್ಯ ಆಗಿತ್ತು, ಅಥವಾ ಯಾವುದೋ ಬೇರೆ ದೇಶಗಳಲ್ಲಿ ಇಂಥ ಘಟನೆಗಳು ನಡೆದಿದ್ದು, ಅವುಗಳನ್ನ ನಾವು ನೋಡಿದ್ದು ಕೇಳಿದ್ದು. ಆದರೆ ನಮ್ಮ ದೇಶದಲ್ಲಿ ಇಂಥ ಘಟನೆ ಈ ಕೆಲವು 20-30 ವರ್ಷಗಳಿಂದ ಆಗಿಲ್ಲ ಅಂತಲೇ ಹೇಳ್ಬೋದು ನಾವು. ಈಗ ಆಗಿದೆ ಆ ಘಟನೆ. ಇದಕ್ಕೆ ಯಾರು ಹೊಣೆ ಆಗ್ತಾರೆ? ಸೊ ಇಂಥ ಘಟನೆಗಳು ನಿಜವಾಗ್ಲೂ ಕೂಡ ನಡೀಲೇಬಾರ್ದು. ಇಂತಹ ಹೇಯ ಕೃತ್ಯ ನಡೆದಿರುವುದು ನಮ್ಮ ದೇಶದ ಅವಿಭಾಜ್ಯ ಅಂಗವಾಗಿರುವ ಜಮ್ಮು ಕಾಶ್ಮೀರದಲ್ಲಿ. ಇನ್ಮೇಲೆ ಬರೀ ಜಮ್ಮು ಕಾಶ್ಮೀರ ಮಾತ್ರ ಅಲ್ಲ, ಆ ಉತ್ತರ ಭಾರತದ ಕಡೆಗೆ ನಾವು ಹೋಗಬೇಕೋ ಬೇಡವೋ ಅನ್ನೋ ಪ್ರಶ್ನೆ ಈಗ ಎಲ್ಲರ ಮನಸ್ಸಲ್ಲೂ ಕೂಡ ಉಂಟಾಗಿದೆ. ಏನಕ್ಕೆ ಅಂದರೆ ಈ ಬೆಚ್ಚಿ ಬೀಳಿಸುವ ಘಟನೆಯೇ ಇದಕ್ಕೆ ಕಾರಣ ಅಂತ ಬೇಕಾದ್ರೆ ಹೇಳ್ಬೋದು. ಈ ಘಟನೆಯ ಬಗ್ಗೆ ಸ್ವಲ್ಪ ಮಾಹಿತಿಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಈಗಾಗಲೇ ಸೇನಾ ಕಾರ್ಯಾಚರಣೆ ಶುರುವಾಗಿದೆ. ಏನಾದರೂ ಸುಳಿವು ಸಿಕ್ಕಿದೆಯಾ ಅಂತ ನೋಡೋಣ, ಅಥವಾ ಬೇರೆ ದೇಶದ ಕೈವಾಡ ಇದೆಯಾ ಇದರಲ್ಲಿ, ಅಥವಾ ನಮ್ಮ ದೇಶದವರೇ ಮಾಡಿರೋದಾ, ಇದನ್ನು ಯಾವ ಧರ್ಮದ ಉದ್ಧಾರಕ್ಕಾಗಿ ಮಾಡಿದ್ದಾರೆ? ನಿಜವಾಗ್ಲೂ ಹೇಳಿದರೆ ಸ್ನೇಹಿತರೆ, ಯಾವ ಧರ್ಮ ಗ್ರಂಥಗಳಲ್ಲಿಯೂ ಕೂಡ ನೀವು ಪ್ರಾಣ ಹಿಂಸೆ ಮಾಡಿ ಬೇರೆಯವ್ರನ್ನ ಸಾಯಿಸಿ, ಬೇರೆಯವರಿಗೆ ಚಿತ್ರಹಿಂಸೆ ಕೊಡಿ, ಅವರ ಅವನತಿ ಮಾಡಿ ನಮ್ಮ ಧರ್ಮವನ್ನು ಉಳಿಸಿ ಅಂತ ಎಲ್ಲೂ ಕೂಡ ಯಾವ ಧರ್ಮದಲ್ಲೂ ಹೇಳಿಲ್ಲ. ಇದು ಎಲ್ಲರಿಗೂ ಗೊತ್ತಿರೋ ವಿಷಯ. ಆದರೆ ಕೆಲವರಿಗೆ ಇದನ್ನು ಅರ್ಥ ಮಾಡಿಸೋದು ತುಂಬ ಕಷ್ಟ ಆಗುತ್ತೆ. ಇಲ್ಲಿ ಇವ್ರು ಮಾಡಿರ್ತಕ್ಕಂತಹ ಜನಗಳು ಏನಿದ್ದಾರೆ ಅವರು ಕೂಡ ಈ ಕೆಟಗರಿಗೆ ಸೇರ್ತಾರೆ ಅಂತ ಹೇಳ್ಬೋದು. ಅವ್ರಿಗೆ ನೀವು ಏನೇ ಹೇಳಿದ್ರು ಅರ್ಥ ಆಗಲ್ಲ. ಬೇರೆ ಧರ್ಮವನ್ನು ಮುಗಿಸಿ ನಮ್ಮ ಧರ್ಮವನ್ನು ಉಳಿಸುತ್ತೇವೆ ಅಂತ ಹೊರಟಿರ್ತಕ್ಕಂಥ ಜನಗಳು ಇವರು. ಇವ್ರಿಗೆ ಏನು ಹೇಳಬೇಕು ಗೊತ್ತಿಲ್ಲ. ಇದು ಅತ್ಯಂತ ಅಪಾಯಕಾರಿ ಸಂಗತಿಯಾಗಿದೆ. ತುಂಬ ಭಯಾನಕ ಭವಿಷ್ಯವನ್ನು ಸೂಚಿಸುತ್ತದೆ ಇದು ಸ್ನೇಹಿತರೆ. ಏಕೆಂದರೆ ದಾಳಿ ಮಾಡಿದವರು ಗುಂಡಿನ ಸುರಿಮಳೆ ಸುರಿಸಿಲ್ಲ ಅಥವಾ ಬಾಂಬ್ ಹಾಕಿಲ್ಲ. ಅವ್ರು ಬಂದು ಏನು ಮಾಡಿದ್ದಾರೆ ಅಂದರೆ, ನೀವು ಯಾವ ಧರ್ಮನಪ್ಪ ಅಂತ ಕೇಳಿದ್ದಾರೆ, ಇವರು ಆ ಧರ್ಮ ಅಂತ ಹೇಳಿದ್ದಾರೆ. ಸೊ ಹಂಗಾರೆ ನೀವು ನಮ್ಮ ಧರ್ಮದವರಲ್ಲ, ಇಲ್ಲಿಗೆ ಯಾಕೆ ಬಂದ್ರಿ ಅಂತೇಳಿ ಗುಂಡಿಕ್ಕೆ ಶೂಟ್ ಮಾಡಿ ಸಾಯ್ತಿದ್ದಾರೆ.
ಇದು ಇಡೀ ಭಾರತ ದೇಶಕ್ಕೆ ಏನೋ ಒಂದು ಕೆಟ್ಟ ಸಂದೇಶವನ್ನು ಕೊಡಲು ಹೊರಟಿದ್ದಾರೆ ಅಂತ ಬೇಕಾದ್ರೆ ಹೇಳ್ಬೋದು. ಈ ಜಮ್ಮು ಕಾಶ್ಮೀರ ಯಾವುದೋ ಒಂದು ಧರ್ಮಕ್ಕೆ ಸೇರಿದ್ದು ಇದು, ಅಥವಾ ಇಲ್ಲಿಗೆ ಈ ಜಮ್ಮು ಕಾಶ್ಮೀರ ಯಾವುದೋ ಒಂದು ಧರ್ಮಕ್ಕೆ ಸೇರಿದ್ದು, ಇಲ್ಲಿ ಬೇರೆ ಧರ್ಮದವರು ಬರಬಾರದು ಅನ್ನೋ ಸಂದೇಶವನ್ನು ಸಾರೋದಕ್ಕೋಸ್ಕರ ಈ ಕೃತ್ಯ ಮಾಡಿದಾರಾ ಗೊತ್ತಿಲ್ಲ. ಇದರ ತನಿಖೆ ಆಗಲೇಬೇಕು. ಈಗ ಘಟನೆಯ ವಿವರವನ್ನು ನೋಡೋಣ. ನರೇಂದ್ರ ಮೋದಿಯವರು ಬೇರೆ ದೇಶದಲ್ಲಿದ್ದರು. ಅವರು ನಿನ್ನೆ ರಾತ್ರಿ ಬಂದಿದ್ದಾರೆ ಭಾರತಕ್ಕೆ. ಬಂದ ನಂತರ ವಿಚಾರಣೆಯನ್ನು ಕೂಡ ಶುರು ಮಾಡಿದ್ದಾರೆ. ಆರಂಭಿಕವಾಗಿ ಸೇನಾ ಕಾರ್ಯಾಚರಣೆ ಆರಂಭವಾಗಿದೆ ಮತ್ತು ಇಬ್ಬರು ಟೆರರಿಸ್ಟ್ಗಳನ್ನು ಶೂಟ್ ಮಾಡಿದಾರಂತೆ. ಬಟ್ ಅವರು ಈ ಘಟನೆಗೆ ಸಂಬಂಧಪಟ್ಟಿದ್ದವರಲ್ಲವಂತೆ. ಅವರು ಗಡಿಯನ್ನು ನುಸುಳಿಕೆ ಬರ್ತಿರ್ತಕ್ಕಂಥ ಉಗ್ರರಂತೆ. ಅವರನ್ನು ಸಾಯಿಸಿದ್ದಾರೆ ನಮ್ಮ ಮಿಲಿಟ್ರಿಯವರು. ಈಗ ಎಲ್ಲ ಕಡೆ ಭದ್ರತೆ ಕೂಡ ಜೋರಾಗಿದೆ ಮತ್ತು ಘಟನೆ ನಡೆದ ಕೆಲವೇ ಗಂಟೆಗಳಲ್ಲಿ ಉಗ್ರರ ಭಾವಚಿತ್ರಗಳನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಅವರ ಕೆಲವು ರಿಯಲ್ ಫೋಟೋನೂ ಕೂಡ ಬಿಡುಗಡೆ ಮಾಡಿದ್ದಾರೆ. ಉಗ್ರರ ನಕಲಿ ಅಲ್ಲ, ಅಸಲಿ ಭಾವಚಿತ್ರಗಳನ್ನೇ NIA department ಅವರು ಬಿಡುಗಡೆ ಮಾಡಿದ್ದಾರೆ. ಈ NIA department ಅಥವಾ ಗುಪ್ತಚರ ಇಲಾಖೆಯವರ ಜೊತೆ ಎಲ್ಲ ಉಗ್ರರ ಡೀಟೇಲ್ಸ್ಗಳು ಮುಂಚೆನೇ ಇರುತ್ತೆ. ಸೊ ಈ ಘಟನೆಗೆ ಸಂಬಂಧಪಟ್ಟಂತೆ ಈಗ 4 ಜನರ ಉಗ್ರರ ಫೋಟೋಗಳನ್ನು ರಿಲೀಸ್ ಮಾಡಿದ್ದಾರೆ NIA department ಅವರು. ಒಟ್ಟು 6 ಮುಸುಕುಧಾರಿ ಉಗ್ರರುಗಳು ಬಂದಿದ್ರಂತೆ. ಆರಂಭಿಕವಾಗಿ ತನಿಖೆಯ ಪ್ರಕಾರ ಇವರು ಲಷ್ಕರ್ ಇ ತೋಬಾ ಈ ಸಂಘಟನೆಗೆ ಸಂಬಂಧಪಟ್ಟವರು ಅಂತ ತಿಳಿದು ಬಂದಿದೆ. ಅಷ್ಟೇ ಅಲ್ಲ, ಇದರಲ್ಲಿ ಈ 6 ಜನಗಳಲ್ಲಿ ಒಬ್ಬರು ಸ್ಥಳೀಯರು, ಇನ್ನು ಮಿಕ್ಕಿದವರು ಪಾಕಿಸ್ತಾನದ ಮೂಲದವರು ಅಂತೂ ಕಂಡು ಬಂದಿದೆ. ಅದರಲ್ಲಿ ಒಬ್ಬ ಮುಂಚೆ ಪಾಕಿಸ್ತಾನದ ಸೇನೆಯಲ್ಲಿ ಕೆಲಸ ಮಾಡ್ತಿದ್ರಂತೆ. ಒಂದು ಸಂಕಟದ ವಿಷಯ ಏನಂತ ಹೇಳಿದ್ರೆ, ಈ ಉಗ್ರರು ಇವಾಗಲೇ ಬಂದಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಇವರು ಮುಂಚೆನೇ ಬಂದಿರ್ಬೋದು, ಅಥವಾ ಆ ಪ್ಲೇಸಲ್ದಲ್ಲೇ ನಮ್ಮ ಸುತ್ತಮುತ್ತನೇ ಕೂಡ ಇರ್ಬೋದು. ಯಾರಿಗೂ ಕೂಡ ಗೊತ್ತಾಗಲ್ಲ. ಇದನ್ನು ಯಾರೂ ಕೂಡ ಊಹಿಸಲಿಕ್ಕೂ ಸಾಧ್ಯವಾಗುವುದಿಲ್ಲ. ಇವರು ಯಾವಾಗ ತಿರುಗಿ ಬೀಳ್ತಾರೆ, ಯಾವಾಗ ಅವರ ಉಗ್ರತನ ಹೆಚ್ಚಾಗಿ ಅವರು ಬೇರೆಯವ್ರ ಮೇಲೆ ಅಟ್ಯಾಕ್ ಮಾಡ್ತಾರೆ ಅಂತ ಯಾರೂ ಕೂಡ ಗೆಸ್ ಕೂಡ ಮಾಡೋಕ್ಕಾಗಲ್ಲ. ಈ ಘಟನೆ ನಡೆದಿರೋದು ಕೂಡ ಆ ಥರನೇ. ಇವರು ಯಾವಾಗ ಬಂದಿದ್ರು ಅಂತ ಇನ್ನೂ ಗೊತ್ತಾಗಿಲ್ಲ. ಮುಂಚೆನೇ ಬಂದಿರ್ತಾರೋ ತಪ್ಪಿರಿ ಇವಾಗಲೇ ಬಂದರೋ ಗೊತ್ತಿಲ್ಲ. ಬಟ್ ಬಂದಿದ್ದಾರೆ, ಶೂಟ್ ಮಾಡಿ ಸಾಯಿಸಿದ್ದಾರೆ. ಇದೇ ದೇಶದಲ್ಲಿ ಹುಟ್ಟುತ್ತಾರೆ, ಇದೇ ದೇಶದ ನೀರು ಕುಡಿತಾರೆ, ಇದೇ ದೇಶದಲ್ಲಿ ಊಟ ಮಾಡ್ತಾರೆ, ತಮಗೆ ಬೇಕಾಗಿದ್ದನ್ನೆಲ್ಲ ಪಡ್ಕೊತಾರೆ. ಅನಂತರ ಈ ದೇಶದವರನ್ನೇ ಕೊಲ್ಲುವುದಕ್ಕೆ ಹೋಗ್ತಾರೆ ಅಂದರೆ ಇಂಥ ಜನಗಳಿಗೆ ಏನು ಹೇಳಬೇಕು?
ಈ 4 ಜನಗಳಲ್ಲಿ ಒಬ್ಬ ಆ ಥರದ ವ್ಯಕ್ತಿಯೇ ನಮ್ಮ ದೇಶದ ಮೂಲದವನೇ ಆಗಿರ್ತಾನೆ. ಸೊ ಇದರಿಂದ ಏನು ಗೊತ್ತಾಗುತ್ತೆ ಅಂದರೆ, ಈ ನಮ್ಮ ದೇಶದವನು ಯಾರಿದ್ದಾನೆ ಅವನಿಂದನೇ ಇನ್ಫಾರ್ಮೇಷನ್ಗಳು ಶೇರ್ ಆಗಿ ಅವರಿಗೆ ಅವರು ಬರೋದಕ್ಕೆ ಸಹಾಯ ಆಗಿರುತ್ತೆ. ಆರಾಮಾಗಿ ಬಂದು ಯಾವಾಗ ಎಲ್ಲಿ ಸೆಕ್ಯೂರಿಟಿ ಇಲ್ಲ ಅಂಥ ಜಾಗದಲ್ಲಿ ಯಾವಾಗ ಬೇರೆಯವ್ರ ಮೇಲೆ ಅಟ್ಯಾಕ್ ಮಾಡಬೇಕು, ಅವ್ರಿಗೆ ಯಾವಾಗ ತೊಂದರೆ ಆಗಲ್ಲ ಅನ್ನೋ ನೀಟಾಗಿ ತಿಳ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಈ ಕೃತ್ಯನ ಎಸಗಿದ್ದಾರೆ. ಅವರಿಗೆ ನಿಜವಾಗ್ಲೂ ನೀಟಾಗಿ ಗೈಡ್ ಮಾಡಿದ್ದಾನೆ. ನಿಜವಾಗ್ಲೂ ದೇಶದ್ರೋಹ ಅಂದರೆ ಏನು ಹೇಳ್ರಿ? ಇದೇ ಕಣ್ರಿ ದೇಶದ್ರೋಹ ಮಾಡುವುದು ಅಂತ ಹೇಳೋದಾದರೆ. ಇಂಥವನೇ ಇವನೇ ನಿಜವಾದ ದೇಶದ್ರೋಹಿ. ಈಗ ನಾವು ಪ್ರತೀಕಾರ ಅಂತ ಮಾತಾಡ್ತಿರ್ತೀವಲ್ಲ, ಈ ಪ್ರತೀಕಾರದ ಅವನ್ನ ಹೊರಗಡೆಯಿಂದ ಬಂದಿರ್ತಾರಲ್ಲ ಅವರಿಗೆ ಗುಂಡಿಕ್ಕಿ ಕೊಲ್ಲುವುದಿರಲಿ, ಈ ನಮ್ಮ ದೇಶದಲ್ಲೇ ಹುಟ್ಟಿ ನಮ್ಮ ಜೊತೆನೇ ಬೆಳೆದು ನಮಗೆ ಈ ಥರ ಮಾಡ್ತಾರಲ್ಲ, ಇಂಥವ್ರನ್ನ ಏನು ಮಾಡಬೇಕು? ಇಂಥವರಿಗೆ ಕಠಿಣ ಶಿಕ್ಷೆ ಮಾತ್ರ ಅಲ್ಲ, ಇಂಥವರಿಗೆ ಭಯಾನಕವಾಗಿ ಈ ಥರ ಬೇರೆಯವರು ಕೂಡ ಯೋಚನೆ ಮಾಡಬಾರ್ದು, ಆ ಥರ ಮಾಡಬೇಕು ಇವ್ರನ್ನ. ಏಕೆಂದರೆ ಇವರು ದೇಶದ್ರೋಹಿಗಳು. ಇಲ್ಲಿತ್ಕೊಂಡು ಬೇರೆ ದೇಶದವರಿಗೆ ಸಹಾಯ ಮಾಡ್ತಾರಲ್ಲ, ಇಲ್ಲಿತ್ಕೊಂಡು ಇಲ್ಲಿ ವಿಚಾರಗಳನ್ನ ಅವರಿಗೆ ತಲುಪಿಸ್ತಾರಲ್ಲ, ಇಲ್ಲಿಯ ಆಚರಣೆ ವಿಚಾರಣೆಗಳ ಬಗ್ಗೆ ತಿಳಿಸಿ ಯಾವಾಗ ಏನು ಮಾಡಿದ್ರೆ ಅವರಿಗೆ ತೊಂದರೆ ಆಗುತ್ತೆ, ಇವರು ಯಾವುದಕ್ಕೆ ಭಯ ಪಡ್ತಾರೆ, ಏನು ಮಾಡಬೇಕು ಅಂತ ಇಲ್ಲಿಯ ಮ್ಯಾಟ್ರುಗಳ್ನ ಅವರಿಗೆ ತಲುಪಿಸ್ತಾರಲ್ಲ, ಇಂಥವರೇ ನಿಜವಾದ ದೇಶದ್ರೋಹಿಗಳು. ಇಂಥವ್ರಿಗೆ ಯಾವ ಥರದ ಶಿಕ್ಷೆ ಕೊಟ್ಟರೂ ಕೂಡ ಕಡಿಮೆನೇ. ಇಲ್ಲಿ ಏನು ನೋಡ್ಬೋದು ಅಂದರೆ, ಅವರಿಗೆ ಕೆಲವು ಜನಗಳಿಗೆ ಹೇಗಾಗಿದೆ ಅಂದರೆ, ಭಾರತನೇ ಬೇರೆ, ಕಾಶ್ಮೀರನೇ ಬೇರೆ, ಕಾಶ್ಮೀರ ಬೇರೆ ದೇಶಕ್ಕೆ ಸೇರಿದ್ದು ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಅವರಿಗೆ ನಿಜವಾಗ್ಲೂ ತಲೆಯಲ್ಲಿ ಅದು ಯಾರು ಏನು ತುಂಬ್ತಿದ್ದಾರೋ ಗೊತ್ತೇ ಇಲ್ಲ. ಈ ಥರ ಅಂದ್ಕೊಳೋದೇ ತಪ್ಪು. ಅವರು ಭಾರತಕ್ಕೆ ಸೇರಿದಂತಹ ರಾಜ್ಯನೇ ಕಾಶ್ಮೀರ, ಜಮ್ಮು ಕಾಶ್ಮೀರ ಭಾರತದ್ದೇ. ಈ ಭಾರತದವರು ಬೇರೆ ರಾಜ್ಯದವರು ಕಾಶ್ಮೀರಕ್ಕೆ ಹೋದರೆ ಅವ್ರಿಗೆ ಏನಿಸ್ತಾ ಇರುತ್ತೆ ಅಂದರೆ, ಇವರೆಲ್ಲ ಭಾರತೀಯವರು, ಈ ಕಾಶ್ಮೀರ ನಮ್ಮ ದೇಶಕ್ಕೆ ಬಂದಿದ್ದಾರೆ ಅಂತ ಮೋಸ್ಟ್ಲಿ ಅನಿಸುತ್ತೆ ಅವರಿಗೆಲ್ಲ. ಇಂತಹ ಜನಗಳಿಗೆ ಪಾಠವನ್ನು ಕಲಿಸ್ಬೇಕು ನಾವು ನಿಜವಾಗ್ಲೂ. ಏನಕ್ಕೆ ಅಂದರೆ ಅವರು ಅಂದ್ಕೊಂಡ್ಬಿಟ್ಟಿದ್ದಾರೆ ಕಾಶ್ಮೀರನೇ ಬೇರೆ ಭಾರತನೇ ಬೇರೆ ಅಂತ. ಅದು ಎರಡು ಒಂದೇ ಅನ್ನೋ ಪಾಠವನ್ನು ನಿಜವಾಗ್ಲೂ ಕೂಡ ಅವರ ತಲೆ ತುಂಬಲೇಬೇಕು. ಇದು ಬಹಳ ಅತಿ ಮುಖ್ಯ ವಿಷಯವಾಗಿದೆ. ಇಂಥವರಿಗೆ ಶಿಕ್ಷೆ ಕೊಟ್ಟಾಗಲೇ ಹೊರಗಡೆಯಿಂದ ಬಂದು ಈ ದೇಶದಲ್ಲಿ ಬೇರೆ ನಮ್ಮಂತಹ ಬೇರೆ ಜನಗಳ ಮೇಲೆ ಅಟ್ಯಾಕ್ ಮಾಡುವವರ ಸಂಖ್ಯೆ ಕಡಿಮೆ ಆಗುತ್ತೆ. ಏನಕ್ಕೆ ಅಂದರೆ ಅವರಿಗೆ ಇನ್ಫಾರ್ಮೇಷನ್ನೇ ಶೇರ್ ಆಗಲ್ಲ, ಎಲ್ಲಿಗೆ ಬರಬೇಕು, ಎಲ್ಲಿಗೆ ಹೋಗಬೇಕು, ಯಾವಾಗ ಏನು, ಜನಗಳು ಎಲ್ಲಿ ಜಾಸ್ತಿ ಇರ್ತಾರೆ, ಸೆಕ್ಯೂರಿಟಿ ಎಲ್ಲಿದೆ ಅನ್ನೋ ಮ್ಯಾಟ್ರುಗಳು ಅವರಿಗೆ ಗೊತ್ತಾಗೋದು ಹೆಂಗೆ ಅಂದರೆ, ಇಲ್ಲಿ ಜನಗಳು ಇಲ್ಲಿನ ಇನ್ಫಾರ್ಮೇಷನ್ಗಳನ್ನ ಶೇರ್ ಮಾಡಿದಾಗ, ಇಲ್ಲಿನ ಇನ್ಫಾರ್ಮೇಷನ್ಗಳನ್ನ ಯಾರು ಶೇರ್ ಮಾಡ್ತಾರೋ ಅಂತಹ ದೇಶದ್ರೋಹಿಗಳಿಗೆ ನಿಜವಾಗ್ಲೂ ಕೂಡ ಶಿಕ್ಷೆ ಕೊಡಲೇಬೇಕು. ಇಂಥವ್ರನ್ನ ಫಸ್ಟ್ ಹಿಡಿಬೇಕು.
ಇದಾಯಿತು ಅಂತ ಹೇಳಿದ್ರೆ ಆಲ್ಮೋಸ್ಟ್ ಅಲ್ಲಿ ಸಮ್ ಪರ್ಸೆಂಟೇಜ್ ಆದರೂ ಕೂಡ ಉಗ್ರರ ಒಳನುಸುಳುವಿಕೆ ಕಡಿಮೆ ಆಗುತ್ತೆ. ಇಲ್ಲಿನ ದೇಶದ್ರೋಹಿಗಳೇ ನಿಜವಾದ ಉಗ್ರರು. ಇವರ ಕಡಿವಾಣ ಹಾಕೋದು ಎಷ್ಟು ಮುಖ್ಯ ಅಂತ ನಿಮಗೆ ಗೊತ್ತಾಗಿದೆ ಅಲ್ಲ ಸ್ನೇಹಿತರೆ. ಇನ್ನು ಈ ಘಟನೆಯ ಬಗ್ಗೆ ತಿಳಿಯೋದಾದರೆ ಅವರು ಯಾವ ಥರ ಪ್ಲ್ಯಾನ್ ಮಾಡಿದರು ಅಂದರೆ, ಆ ಉಗ್ರರು ಪ್ರಥಮ ತನಿಖೆಯ ಪ್ರಕಾರ ಬಂದಿರೋ ವಿಷಯವೇನೆಂದರೆ, ಅವರು ಒಂದು ತಿಂಗಳಿಂದ ಅಲ್ಲೇ ಇದ್ದರಂತೆ. ಒಂದು ತಿಂಗಳಿಂದ ಇದ್ದರೂ ಕೂಡ ಅವರ ಸುಳಿವು ಯಾರಿಗೂ ಕೂಡ ಸಿಕ್ಕಿಲ್ಲ. ಇದರಲ್ಲಿ ಭದ್ರತಾ ವೈಫಲ್ಯ ಇಲ್ಲ ಅನ್ನೋದಕ್ಕಾಗಲ್ಲ, ಭದ್ರತಾ ವೈಫಲ್ಯ ಆಗಿದೆ ಅಂತ ಬೇಕಾದ್ರೂ ಕೂಡ ನಾವು ಕರಿಬೋದು. ಏನಕ್ಕೆ ಅಂದರೆ ಒಂದು ತಿಂಗಳಿಂದ ಇದ್ದಾರೆ ಅಂತ ಹೇಳಿದ್ರೆ ಅವರ ಇನ್ಫಾರ್ಮೇಷನ್ ಯಾವ ಥರ ಶೇರ್ ಆಗಿಲ್ಲ, ಇದನ್ನು ನಾವು ಗಮನಿಸಬೇಕು. ಇಲ್ಲಿಗೆ ಹೋಗಬೇಕು ಅಂದರೆ ನಡ್ಕೊಂಡು ಹೋಗ್ಬೇಕಂತೆ, ಅಥವಾ ಬರೀ ಕಾಲಲ್ಲಿ ಅಥವಾ ಕುದುರೆ ಮೇಲೆ ಹೋಗ್ಬೇಕಂತೆ. ಸೊ ಈ ಥರ ಸಿಚುವೇಶನ್ ಇರತಕ್ಕಂತಹ ಜಾಗದಲ್ಲಿ ಏನಕ್ಕೆ ಭದ್ರತೆ ಕೊಟ್ಟಿಲ್ಲ ಅನ್ನೋದು ಕೂಡ ಬಹಳ ಗಮನಾರ್ಹ ವಿಷಯವಾಗಿದೆ. ಮತ್ತು ಇದರಲ್ಲಿ ಈ ಉಗ್ರರು ಬಂದು ಯಾವ ಥರ ಚಟುವಟಿಕೆಗಳನ್ನ ಮಾಡ್ತಾಯಿದ್ರು, ಯಾವ ಥರ ಪ್ಲ್ಯಾನ್ ಮಾಡ್ಕೊತಾಯಿದ್ರು, ಅವರು ಎಲ್ಲಿ ಶೆಡ್ಗಳು ಏನಾದರೂ ಹಾಕ್ಕೊಂಡಿದ್ರ, ತಪ್ಪಿದ್ರೆ ಡೈರೆಕ್ಟಾಗಿ ಕಾಡುಗಳಲ್ಲೇ ವಾಸವಾಗಿದ್ರ? ಏಕೆಂದರೆ ಸುತ್ತಮುತ್ತ ಮರಗಳು, ಕಾಡುಗಳು, ಬೆಟ್ಟಗಳೆಲ್ಲ ಇದೆ. ಸೊ ಅದರಿಂದ ಅವರು ಬಂದಿರ್ತಾರೆ. ಎಲ್ಲಿ ತಂಗಿದ್ರು ಅವರು, ಯಾವ ಕಡೆಯಿಂದ ಬರ್ತಾಯಿದ್ರು, ಅವರಿಗೆ ಊಟ ಎಲ್ಲಿ ಸಪ್ಲೈ ಆಗ್ತಾಯಿತ್ತು, ಅದನ್ನೆಲ್ಲ ಕೂಡ ಗಮನಿಸಬೇಕಾಗಿತ್ತು. ಈ ಘಟನೆ ಇನ್ನೊಂದು ಪ್ರಮುಖ ಅಂಶ ಅಂತ ಕೇಳೋದಾದರೆ, ಅವರು ಸುಮ್ಮನೆ ಬಂದು ನಾವು ಹಿಂದೂ ತಪ್ಪಿದರೆ ಬೇರೆ ಜಾತಿಯವರು ಅಂತ ಹೇಳಿದ ಕೂಡ ಅವ್ರೇನು ಶೂಟ್ ಮಾಡಿಲ್ಲ, ಅದನ್ನು ಕನ್ಫರ್ಮ್ ಮಾಡ್ಕೊಂಡಿದ್ದಾರೆ. ಅವರು ಯಾವ ಜಾತಿಯವರು ಅಂತ ಅವರ ಆಧಾರ್ ಕಾರ್ಡ್ ನೋಡಿದ್ದಾರೆ, ಅವರ ಐಡೆಂಟಿಟಿ ಕಾರ್ಡ್ ನೋಡಿದ್ದಾರೆ. ಇನ್ನೊಂದು ವಿಷಯ ಕೇಳಿಬಂತು, ಅದೇನು ಅಂದರೆ, ಅವರು ಯಾವಾಗ ಸಂಶಯ ಬಂದಿದೆಯೋ ಆವಾಗ ಅವರ ಪ್ಯಾಂಟನ್ನು ಕೂಡ ಬಿಚ್ಚಿ ನೋಡಿದ್ರಂತೆ, ಅವರಿಗೆ ಮುಂಜಿ ಆಗಿದೆಯೋ ಇಲ್ಲವೋ, ಅವರು ನಮ್ಮ ಜಾತಿಯವರ, ನಮ್ಮ ಧರ್ಮದವರ ಅಥವಾ ಬೇರೆ ಧರ್ಮದವರ ಅಂತ ನೋಡಿ ಕನ್ಫರ್ಮೇಷನ್ ಸಿಕ್ಕಿದ ಮೇಲೇ ಕೂಡ ಓಕೆ ಇವರು ನಮ್ಮ ಧರ್ಮದವರು ಅಲ್ಲ ಅಂದ ಮೇಲೇ ಅವರ ಮೇಲೆ ದಾಳಿ ಮಾಡಿದ್ದಾರೆ. ಇದು ಕೂಡ ಅವರ ಕುಟುಂಬದ ಮುಂದೆನೇ, ಅವರ ಹೆಂಡತಿಯ ಮಕ್ಕಳುಗಳ ಮುಂದೆನೇ. ಎಂತಹ ಹೇಯ ಕೃತ್ಯ ಅಲ್ವಾ ಸ್ನೇಹಿತರೆ ಇದು. ಇದು ಆಗಬಾರ್ದಾಗಿತ್ತು, ಆಗೋಗಿದೆ. ಇನ್ನು ಮುಂದೆ ನಮ್ಮ ದೇಶದಲ್ಲಿ ಇಂತಹ ಚಟುವಟಿಕೆಗಳು ನಡೀಲೇಬಾರದು. ಇದಕ್ಕೆ ನಮ್ಮ ಸರ್ಕಾರ ಯಾವ ಥರ ಕಾರ್ಯಾಚರಣೆ ಮಾಡ್ತಾರೆ ಅಂತ ಕಾದು ನೋಡಬೇಕಾಗಿದೆ. ನಾವು ಒಂದು ಕಡೆ ಚರ್ಚೆ ಮಾಡ್ಬೇಕಾದ್ರೆ ಹೇಳ್ತಾ ಇರ್ತೀವಿ, ಉಗ್ರವಾದಿಗಳಿಗೆ ಧರ್ಮ ಇಲ್ಲ, ಯಾವ ಒಂದು ಧರ್ಮದವರು ಈ ಉಗ್ರವಾದಿಗಳ ಆಗಿರುವುದಿಲ್ಲ ಅಂತ. ಬಟ್ ಈ ಘಟನೆಯಲ್ಲಿ ಏನು ತಿಳಿದು ಬಂದಿದೆ ಅಂದರೆ, ಆ ಧರ್ಮಕ್ಕೋಸ್ಕರನೇ ಇವರು ಉಗ್ರವಾದಿಗಳಾದ್ರ ತಪ್ಪಿದ್ರೆ ಆ ಧರ್ಮದಿಂದ ಬಂದವರೆಲ್ಲ ಉಗ್ರವಾದಿಗಳ ಅನ್ನೋ ಅನುಮಾನ ಮೂಡ್ತಾ ಇದೆ. ಏನಕ್ಕೆ ಅಂದರೆ ಇಲ್ಲಿ ಮಾಡಿರೋದು ನಾರ್ಮಲ್ ಕೊಲೆಗಳಲ್ಲ, ಧರ್ಮಾಧಾರಿತ ಕೊಲೆಗಳು. ಬೇರೆ ಧರ್ಮದವನ ಇವನು ಆಯ್ತು ತಗೋ ಶೂಟ್ ಮಾಡು, ಇವನು ನಮ್ಮ ಧರ್ಮದಲ್ವಾ ಆಯ್ತು ತಗೋ ಶೂಟ್ ಮಾಡು, ಇವನು ಇಲ್ಲಿಗೆ ಯಾಕೆ ಬಂದೇನೆ, ಇದು ನಮ್ಮ ಜಾಗ ಆಯ್ತು ತಗೋ ಶೂಟ್ ಮಾಡು, ಈ ಥರ ಶೂಟ್ ಮಾಡ್ಕೊಂಡು ಬಂದಿರತಕ್ಕಂಥ ಘಟನೆ ಇದು.
ಈ ಘಟನೆಯನ್ನು ನಮಗೆ ಗೊತ್ತಿರೋಂಗೆ ನಮ್ಮ ಸರ್ಕಾರ ಸುಮ್ಮನೆ ಅಂತೂ ಬಿಡುವುದಿಲ್ಲ, ನಮ್ಗೆ ಗೊತ್ತದು. ಆದರೆ ಯಾವ ಥರ ಎಷ್ಟು ಬೇಗ ಕಾರ್ಯಾಚರಣೆ ಮಾಡ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಇವಾಗ ಪಾಕಿಸ್ತಾನದ ಬಗ್ಗೆ ಮಾತಾಡೋಣ. ಕೆಲವೇ ದಿನಗಳ ಹಿಂದೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಒಂದು ಹೇಳಿಕೆ ಕೊಟ್ಟಿದ್ದ. ಇದನ್ನು ಯಾವ ನಿಜವಾಗಿಯೂ ದೇಶಪ್ರೇಮಿಯಾಗಿರ್ತಕ್ಕಂಥ ಸೇನಾಧಿಪತಿಗಳು ಕೊಡುವಂತಹ ವಿಚಾರಣೆಯ ಅಥವಾ ಸ್ಪ್ರೆಡ್ ಮಾಡೋವಂಥ ವಿಷಯ ಆಗಿರಲಿಲ್ಲ. ಆದರೂ ಕೂಡ ಆ ಸೇನಾಧಿಪತಿ ಭಾರತದ ಬಗ್ಗೆ ಮಾತಾಡಿದರು. ಅವನು ಏನೇ ಅಂತ ಮಾತಾಡಿದರು ಅಂತ ಹೇಳಿದ್ರೆ, ಕಾಶ್ಮೀರ ನಮ್ಮ ಜಾಗ, ಹಿಂದೂ ಮತ್ತು ಮುಸ್ಲಿಮರು ಯಾವತ್ತೂ ಕೂಡ ಒಂದಾಗೋದಕ್ಕೆ ಸಾಧ್ಯವೇ ಇಲ್ಲ, ನಮ್ಮ ರಕ್ತವೇ ಬೇರೆ, ಅವರ ರಕ್ತವೇ ಬಗ್ಗೆ ಬೇರೆ, ನಾವು ಯಾವತ್ತಿದ್ರೂ ಕೂಡ ಕಾಶ್ಮೀರವನ್ನು ವಶಪಡಿಸ್ಕೊತೀವಿ ಅನ್ನುವ ರೀತಿಯಲ್ಲಿ ಆ ಸೇನಾಧಿಪತಿ ಮಾತಾಡಿದ್ದ. ಈ ಮಾಹಿತಿಗಳ ಪ್ರಕಾರ ಅವನೇನೋ ಹೇಳಕ್ ಹೊರಟಿದ್ದಾನೆ, ಏನೋ ಸಂದೇಶವನ್ನು ಕೊಡೋಕ್ಕೆ ಹೊರಟಿದ್ದಾನೆ ಅಂತಲೇ ಅಂದ್ಕೋಬೋದಿತ್ತು. ಅಷ್ಟರೊಳಗೆ ಈ ಘಟನೆ ನಡೆದು ಹೋಗಿದೆ. ಇಂತಹ ಪ್ರಚೋದನಾಕಾರಿ ಹೇಳಿಕೆಗಳನ್ನು ಆ ಸೇನಾ ಮುಖ್ಯಸ್ಥ ಹೇಳಿದ್ದ. ಏನೇ ಆಗಲಿ ಸ್ನೇಹಿತರೆ, ಈ ಥರ ಘಟನೆಗಳು ನಡಿಬಾರ್ದಿತ್ತು, ನಡೆದೋಗಿದೆ. ನಾನು ಮುಂಚೆ ಹೇಳಿದಾಗೆ ಇದು ಧರ್ಮಾಧಾರಿತ ಯುದ್ಧ ಆಗುತ್ತೋ ತಪ್ಪಿದರೆ ಇದನ್ನು ಇಲ್ಲಿಗೆ ನಿಲ್ಲಿಸ್ತಾರೋ, ಏನೇ ಆಗಿದ್ರೂ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕು, ಅದು ಹಾಗೇ ಆಗುತ್ತೆ ಅಂತ ನಂಬಿಕೆ ಇದೆ. ಸೊ ಸ್ನೇಹಿತರೆ, ಕಾದು ನೋಡುವ ಯಾವ ಥರ ಈ ಸಮಸ್ಯೆಯನ್ನು ಬಗೆಹರಿಸ್ತಾರೆ ಅಂತ. ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.